ಪತ್ನಿ ಜೊತೆಗೆ ಎದುರು ಮನೆ ಯುವಕ ಮಾತನಾಡಿದ್ದಕ್ಕೆ ಪತಿ ಕೇಳಿಬಿಟ್ಟಿದ್ದಾನೆ. ಇಬ್ಬರು ಯುವಕರ ಮೇಲೆ ಕತ್ತಿ ರಾಡ್ನಿಂದ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಲಾಗಿದೆ. ರೀಸನ್ ಏನು ಅನ್ನೋದನ್ನು ನೀವು ನೋಡ್ತಾ ಇದ್ದೀರಿ. ಪಕ್ಕದ ಮನೆ ಯುವಕ ಮಾತಾಡಿಸ್ತಾ ತನ್ನ ಹೆಂಡತಿಯನ್ನ ಅನ್ನುವಂಥ ರೀಸನ್ಗೆ ಇಬ್ಬರು ಯುವಕರ ಮೇಲೆ ಕತ್ತಿ ಮತ್ತು ರಾಡ್ನಿಂದ ಮಾರಣಾಂತಿಕ ಹಲ್ಲೆಯನ್ನ ಮಾಡಿರುವಂಥದ್ದು. shivamogga ಜಿಲ್ಲೆಯ ಸಾಗರದ ಬೆಳಲಮಕ್ಕಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಕತ್ತಿ ಹಾಗೂ ರಾಡ್ನಿಂದ ನವೀನ್ ಎಂಬುವವರ ಕಾರಿನ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಶಬ್ದ ಕೇಳಿ ಮನೆಯಿಂದ ಹೊರಬಂದಂತ ನವೀನ್ ಮೇಲೆ ರವಿಕುಮಾರ್ ದಾಳಿಯನ್ನ ಮಾಡಿದ್ದಾರೆ. ಜಗಳ ಬಿಡಿಸೋಕೆ ಬಂದಂತ ನವೀನ್ ಸ್ನೇಹಿತ ಧರೇಶ್ ಮೇಲೂ ಕೂಡ ಹಲ್ಲೆಯನ್ನ ಮಾಡಲಾಗಿದೆ. ಘಟನೆಯಲ್ಲಿ ನವೀನ್ ಬೆರಳು ಕಟ್ಟಾಗಿದೆ, ಎದೆ ಭಾಗಕ್ಕೆ ತೀವ್ರ ಗಾಯ ಆಗಿದೆ. ನವೀನ್ ಹೆಚ್ಚಿನ ಚಿಕಿತ್ಸೆಗೆ ಮಣಿಪಾಲ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಧರೇಶ್ಗೂ ಕೂಡ ಗಂಭೀರವಾದಂಥ ಗಾಯ ಆಗಿದೆ. shivamogga ದ ಮೆಗಾನ್ ಆಸ್ಪತ್ರೆಗೆ ಆತನನ್ನ ದಾಖಲು ಮಾಡಲಾಗಿದೆ. ಪ್ರಕರಣ ಸಂಬಂಧ ರವಿಕುಮಾರ್ನನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕೇವಲ ಪಕ್ಕದ ಮನೆ ಹುಡುಗರು ತನ್ನ ಹೆಂಡತಿಯನ್ನ ಮಾತಾಡಿಸಿದ್ರು ಅನ್ನುವಂಥ ರೀಸನ್ಗೆ ಈ ರೀತಿಯಾಗಿ ಅಟ್ಯಾಕ್ ಅನ್ನ ಮಾಡಿರುವಂಥದ್ದು. ಕಾರಿನ ಮೇಲೂ ಕೂಡ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಯಾವಾಗ ತನ್ನ ಸ್ನೇಹಿತನ ಮೇಲೆ ಅಟ್ಯಾಕ್ ಅನ್ನ ಮಾಡಲಾಗ್ತಿದೆ ಅನ್ನೋದು ಗೊತ್ತಾಯ್ತು, ನವೀನ್ ಸ್ನೇಹಿತ ಧರೇಶ್ ಹೊರಗಡೆ ಬರ್ತಾನೆ, ಬಿಡಿಸೋದಕ್ಕೆ ಅಂತ ಟ್ರೈ ಮಾಡ್ತಾನೆ. ಆಗ ಆತನ ಮೇಲೂ ಕೂಡ ಹಲ್ಲೆಯನ್ನ ಮಾಡಲಾಗಿದೆ. ಆತನಿಗೂ ಗಂಭೀರವಾದಂಥ ಗಾಯಗಳಾಗಿರೋದು. ನವೀನ್ ಮತ್ತು ಧರೇಶ್ ಇಬ್ಬರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ನವೀನ್ ಕೈ ಬೆರಳು ಕಟ್ಟಾಗಿದೆ, ಎದೆ ಭಾಗಕ್ಕೆ ಪೆಟ್ಟಾಗಿದೆ. ಧರೇಶ್ಗೂ ಕೂಡ ಗಂಭೀರವಾದಂಥ ಗಾಯಗಳಾಗಿರುವಂಥದ್ದು. ನವೀನ ಮಣಿಪಾಲ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಧರೇಶ್ಗೆ shivamogga ಮೆಗಾನ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನು ನೀಡಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ರವಿಕುಮಾರ್ನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ, ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅದಕ್ಕೆ ನಿಜವಾದಂಥ ಕಾರಣ ಏನು? ಈ ಹಿಂದಿನಿಂದಲೂ ಕೂಡ ದ್ವೇಷ ಏನಾದರೂ ಇತ್ತಾ? ಹಿಂದೆ ಕೂಡ ಕಿರಿಕಾಗಿತ್ತಾ? ಏನು ಎತ್ತ? ಇದೆಲ್ಲದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ. ನೋಡಿ, shivamogga ದ sagara ನಗರಸಭೆ ವ್ಯಾಪ್ತಿಯ ಬೆಳಲಮಕ್ಕಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಪ್ರಕರಣ ಸಂಬಂಧ ರವಿಕುಮಾರ್ನನ್ನ ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ, ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ, ಕಾರಿನ ಮೇಲೂ ಕೂಡ ಹಲ್ಲೆಯನ್ನ ಮಾಡಿರುವಂಥದ್ದು. ಕಾರನ್ನ ಜಖಂ ಮಾಡುವಂಥಕ್ಕೆ ಕೆಲಸಕ್ಕೆ ಮುಂದಾಗಿದ್ದು, ಆಗ ಮನೆ ಒಳಗಡೆ ಇದ್ದಂಥ ನವೀನ್ ಮತ್ತು ಧರೇಶ್ ಇಬ್ರು ಹೊರಗಡೆ ಬರ್ತಾರೆ. ಏನಿದು ಸೌಂಡ್ ಆಗ್ತಾ ಇದೆಯಲ್ಲ ಅಂತ ಬರ್ತಿದ್ದ ಹಾಗೇನೆ ಏಕಾಏಕಿಯಾಗಿ ಅವ್ರ ಮೇಲೂ ಕೂಡ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಕಾರಣವನ್ನ ಕೇಳಿದ್ರೆ ತನ್ನ ಹೆಂಡತಿ ಜೊತೆಗೆ ಮಾತಾಡ್ತೀಯ ನೀನು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಹಲ್ಲೆಯನ್ನ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಬ್ಬರು ಗಾಯಾಳುಗಳನ್ನ ಸದ್ಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್. ನವೀನ್, ಈ ಪ್ರಕರಣದ ಹಿನ್ನೆಲೆ ಏನು? ಗಾಯಾಳುಗಳ ಪರಿಸ್ಥಿತಿ ಯಾವ ರೀತಿ ಆಗಿದೆ ಸದ್ಯ?
ಹೌದು ನೀತಿ, ಪ್ರಮುಖವಾಗಿ ತನ್ನ ಪತ್ನಿ ಜೊತೆ ಎದುರು ಮನೆ ಯುವಕ ಮಾತನಾಡಿದ ಎಂಬ ಕಾರಣಕ್ಕಾಗಿ ಇಬ್ಬರ ಮೇಲೆ ಹಲ್ಲೆ ಮಾಡಿರುವಂತಹ ಘಟನೆ shivamogga ಜಿಲ್ಲೆ ಸಾಗರದ ಬೆಳಲ್ಮಕ್ಕಿಯಲ್ಲಿ ನಡೆದಿರುವಂತದ್ದು. ಪ್ರಮುಖವಾಗಿ ಕತ್ತಿ ಮತ್ತೆ ರಾಡ್ನಿಂದ ನವೀನ್ ಹಾಗೂ ದರೇಶ್ ಎಂಬುವರ ಮೇಲೆ ರವಿ ಎಂಬಾತ ಹಲ್ಲೆಯನ್ನ ಮಾಡಿರುವಂತ, ಯಾಕಂದ್ರೆ ಆತನ ಪತ್ನಿ ಜೊತೆ, ರವಿ ಅವರ ಪತ್ನಿಯ ಜೊತೆ ಎದುರು ಮನೆ ಯುವಕ ಮಾತನಾಡ್ತಿದ್ದ ಅನ್ನೋ ಕಾರಣಕ್ಕಾಗಿ ಆತನ ಕಾರ್ನ ಮೇಲೆ ಆರಂಭದಲ್ಲಿ ಹಲ್ಲೆಯನ್ನ ಮಾಡಿರುವಂತದ್ದು, ಕಾರ್ನ ಮೇಲೆ ದಾಳಿಯನ್ನ ಮಾಡಿರುವಂತದ್ದು. ಕಾರ್ನ ಗ್ಲಾಸ್ ಹೊಡೆಯುವ ಶಬ್ದವನ್ನ ಕೇಳಿ ನವೀನ್ ಹೊರಬಂದ ಸಂದರ್ಭದಲ್ಲಿ ಆತನ ಮೇಲೆ ಕೂಡ ಕತ್ತಿ ಮತ್ತೆ ರಾಡ್ನಿಂದ ಹಲ್ಲೆ ಮಾಡೋ ಕೆಲಸವನ್ನ ರವಿ ಕೂಡ ಮಾಡಿರುವಂತದ್ದು. ಜೊತೆಗೆ ಪ್ರಮುಖವಾಗಿ ಆ ಜಗಳವನ್ನ ಬಿಡಿಸಲು ಬಂದಂತ ದರೇಶ್ ಎಂಬುವರ ಮೇಲೆ ಕೂಡ ರವಿ ಏಕಕಾಲಕ್ಕೆ ಹಲ್ಲೆಯನ್ನ ಮಾಡಿರುವಂತದ್ದು, ದಾಳಿಯನ್ನ ಮಾಡಿರುವಂತದ್ದು. ಹಾಗಾಗಿ ಇಬ್ಬರೂ ಕೂಡ ಗಂಭೀರವಾಗಿ ಗಾಯಗೊಂಡಿರುವಂತದ್ದು. ಹೆಚ್ಚು ಗಂಭೀರವಾಗಿ ಗಾಯಗೊಂಡಿರುವಂತಹ ನವೀನ್ ಈಗಾಗಲೇ ಮಣಿಪಾಲ್ ಆಸ್ಪತ್ರೆ ಕೂಡ ದಾಖಲಾಗಿರುವಂತದ್ದು. ಜೊತೆಗೆ ಇನ್ನೋರ್ವ ಗಾಯಾಳು ದರೇಶ್ ಕೂಡ shivamogga ದ ಮೆಗಾನ್ ಆಸ್ಪತ್ರೆ ಕೂಡ ದಾಖಲಾಗಿರುವಂತದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸಾಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಹಾಗಾಗಿ ಈಗಾಗಲೇ ರವಿಯನ್ನ ಹಲ್ಲೆ ಮಾಡಿದಂತಹ ರವಿಯನ್ನ ಈಗಾಗಲೇ ಪೊಲೀಸರು ಕೂಡ ವಶಕ್ಕೆ ಪಡೆದಿರುವಂತದ್ದು. ಪ್ರಮುಖವಾಗಿ ಈ ಘಟನೆಯಲ್ಲಿ ಆತ ಮಾತನಾಡಿದ ಕಾರಣಕ್ಕೆ ಹಲ್ಲೆಯನ್ನ ಮಾಡಿದ ಅಂತೇಳಿ ಮೇಲ್ನೋಟ ಕೂಡ ಗೊತ್ತಾಗಿರುವಂತದ್ದು ನೀತಿ.
ಓಕೆ, thank you Naveen ತಮ್ಮೆಲ್ಲ ಡೀಟೇಲ್ಸ್ಗಾಗಿ.